ಸರ್ವೇ ಭವಂತು ಸುಖಿನಃ. ಇಂದಿನ ಭಕ್ತಿ ಸಂದೇಶವನ್ನು ನೋಡೋಣ. ತಮವಾಚ ಹೃಷೀಕೇಶಃ ಪ್ರಹಸನ್ನಿವ ಭಾರತ ಸೇನೆಯೋರುಭಯೋರ್ಮಧ್ಯೆ ವಿಷೀದಂತಮಿದಂ ವಚಃ. ಈ ರೀತಿಯಾಗಿ ಸೇನೆಗಳ ಮಧ್ಯದಲ್ಲಿ ರಥವನ್ನು ತಂದು ನಿಲ್ಲಿಸು, ನಾನು ಎಲ್ಲರನ್ನೂ ನೋಡಬೇಕು ಅಂತ ಪರಾಕ್ರಮದಿಂದ ಹೇಳಿದಂತಹ ಅರ್ಜುನ ಈಗ ಈ ರೀತಿಯಾಗಿ ವಿಲಾಪ ಮಾಡ್ತಾ ಇರುವಂತಹ ವಿಪರ್ಯಯದಲ್ಲಿ ಹೃಷಿಕೇಶ ಈ ರೀತಿ ಹೇಳ್ತಾ ಇದ್ದಾನೆ ಅವನಿಗೆ. ಪ್ರಹಸನ್ನಿವ, ಮಂದಹಾಸದಿಂದ ನಕ್ಕು ಈ ರೀತಿ ಅರ್ಜುನನಿಗೆ ಕೃಷ್ಣ ಹೇಳ್ತಾನೆ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಶ್ರೀ ವಿಶ್ವಾವಸು ನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತು ವೈಶಾಖ ಮಾಸೆ ಶುಕ್ಲಪಕ್ಷೆ. ಇಂದು ಮೇ ಐದನೇ ತಾರೀಖು ಮತ್ತು ಇಂದು ಅಷ್ಟಮಿ ತಿಥಿ, ಆಶ್ಲೇಷ ನಕ್ಷತ್ರ. ಇಂದಿನ ಭವಿಷ್ಯವನ್ನು ಎಲ್ಲ ರಾಶಿಗಳಿಗೂ ತಿಳ್ಕೊಳ್ಳೋಣ. ಇಂದು ಆಶ್ಲೇಷ ನಕ್ಷತ್ರದ ಅಧಿಪತಿ ಬುಧ. ಆದ್ದರಿಂದ ಆಶ್ಲೇಷ ನಕ್ಷತ್ರದ ಒಂದು ಮುಖ್ಯವಾದಂತಹ ಗುಣ ಏನು ಅಂತಂದರೆ, ಅವರು ಯಾವಾಗ ಹ್ಞೂ ಅಂತ ಹೇಳಬೇಕು, ಯಾವಾಗ ಇದು ಸರಿ ಅಂತ ಹೇಳಬೇಕು ಆವಾಗ ಇದು ಸರಿಯಲ್ಲ ಅಂದು ಬಿಡ್ತಾರೆ. ಮತ್ತು ಯಾವಾಗ ಇದು ಸರಿಯಾದ್ದು ಅಂತ ಹೇಳಬೇಕು ಆವಾಗ ಸರಿ ಇಲ್ಲ ಅಂತ ಹೇಳಿರ್ತಾರೆ. ಆಮೇಲೆ ಅದರ ಬಗ್ಗೆ ಅವರು ಪುನಃ ಈ ರೀತಿ ಹೇಳಬಾರ್ದಿತ್ತೇನೋ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಇಂತಹದೇ ಒಂದು ಪ್ರಕ್ರಿಯೆ ನಮ್ಮ ದಿನದಲ್ಲಿ ಇವತ್ತು ಕಾಣಬಹುದು. ಆದ್ದರಿಂದ ಸ್ವಲ್ಪ ಕೂಲಂಕುಷವಾಗಿ ಯೋಚನೆ ಮಾಡಿ ಮಾತು ಮತ್ತು ನಿಮ್ಮ ಕಮ್ಯುನಿಕೇಷನ್ ಎಲ್ಲ ರೀತಿಯಲ್ಲೂ ಇವತ್ತು ಇರಬೇಕಾಗತ್ತೆ. ಇಂದು ಮೇಷ, ಸಿಂಹ ಹಾಗೂ ಧನುರಾಶಿಗಳಿಗೆ ನಾವು ವಿಷಮ ಫಲ ಹೇಳ್ತಾ ಇದ್ದೇವೆ. ಸರಿಯಾದ ರೀತಿಯಲ್ಲಿ ಏನು ಹೇಳಬೇಕು, ಯಾಕೆ ಹೇಳಬೇಕು ಅನ್ನೋದು ನಿಮಗೆ ತೋರ್ತಾ ಇರೋದಿಲ್ಲ. ಆದ್ದರಿಂದ ಸರಿಯಾದ ರೀತಿಯಲ್ಲಿ ಯೋಚನೆ ಮಾಡಿ ಬೇರೆಯವರ ಒಂದು ಸಲಹೆಯನ್ನು ತಗೊಂಡು ನೀವು ಇವತ್ತು ನಿರ್ಧಾರಗಳನ್ನು ಮಾಡಬೇಕು. ಮುಖ್ಯ ನಿರ್ಧಾರ ಮಾಡದಿರುವುದೇ ಇವತ್ತು ಒಳ್ಳೆಯದು. ಇಂದು ವೃಷಭ, ಕರ್ಕ, ಕನ್ಯಾ, ಕುಂಭ ಹಾಗೂ ಮಕರ ಈ ಐದು ರಾಶಿಗಳಿಗೆ ಉತ್ತಮ ಫಲ. ಮನಸ್ಸಿಗೆ ಅತಿ ಹೆಚ್ಚಿನ ನೆಮ್ಮದಿ. ನೀವು ಮಾಡುವಂತಹ ಎಲ್ಲ ಕೆಲಸದಲ್ಲೂ ಕೂಡ ಏನು ಮಾಡಬೇಕು, ಯಾಕೆ ಮಾಡಬೇಕು ಅನ್ನೋದು ನಿಮಗೆ ಸರಿಯಾದ ರೀತಿಯಲ್ಲಿ ಇವತ್ತು ಗೊತ್ತಾಗ್ತಾ ಇರುತ್ತೆ. ಕ್ಲಾರಿಟಿ ಅನ್ನೋದು ಇರುತ್ತೆ. ಆದ್ದರಿಂದ ನೀವು ಮಾಡಿದ ನಿರ್ಧಾರ ಇಂದು ಸರಿಯಾಗಿಯೇ ಇರುತ್ತೆ. ಮನಸ್ಸಿಗೆ ನೆಮ್ಮದಿ ಮತ್ತು ಧನಾಗಮದ ಸೂಚನೆಗಳು ಕೂಡ ಪ್ರಾಪ್ತಿಯಾಗುತ್ತೆ. ಇನ್ನು ಮಿಕ್ಕ ರಾಶಿಗಳಿಗೆ ಅಂದರೆ ಮಿಥುನ, ವೃಶ್ಚಿಕ, ತುಲ ಹಾಗೂ ಮೀನ ಈ ರಾಶಿಗಳಿಗೆ ಮಧ್ಯಮ ಫಲ. ಇಂದು ನಿಮ್ಮ ಯೋಚನೆಯನ್ನು ನೀವು ಸ್ವಲ್ಪ ಹತೋಟಿಯಲ್ಲಿ ಇಟ್ಕೋಬೇಕಾಗತ್ತೆ. ಬೇಡದಿರುವಂತಹ ಯೋಚನೆಗಳು ತಲೆಗೆ ಬಂದು ನಿಮ್ಮ ಶಕ್ತಿಯನ್ನು ಕುಂದಿಸುವಂತಹ ಸಾಧ್ಯತೆ ಇರುತ್ತೆ. ಮುಖ್ಯವಾಗಿ ಯಾರ್ಯಾರು ರಿಸರ್ಚ್ ಮತ್ತು ಆರ್ ಆ್ಯಂಡ್ ಡಿ ಫೀಲ್ಡು ಮತ್ತು ಕಂಪ್ಯೂಟರ್ಗೆ ಸಂಬಂಧಿಸಿದಂತಹ ಕೆಲಸಗಳು, ಅಕೌಂಟಿಂಗು, ಮ್ಯಾಥಮೆಟಿಕ್ಸು ಈ ಥರದ್ರಲ್ಲಿ, ನ್ಯಾಸಾ ರಿಸರ್ಚ್ ಅಥವಾ ಡಿಫೆನ್ಸಲ್ಲಿ ಗಣಿತಕ್ಕೆ ಸಂಬಂಧಿಸಿದಂಥ ಎಲ್ಲ ಕ್ರಿಯೆಗಳಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ದೀರಿ ಅಂತಹವರಿಗೆ ಇಂದು ನಿಮ್ಮ ಬುದ್ಧಿಯ ಮತ್ತು ಯೋಚನೆಯ ಸಮತೋಲನ ಹೆಚ್ಚು ಅವಶ್ಯಕ. ಬುಧ ಶಾಂತಿ ಮಂತ್ರವನ್ನು ಇಂದು ಎಲ್ಲರೂ ಹೇಳ್ಕೊಳ್ಳಿ. ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ. ಅಲ್ಲಿವರೆಗೂ ಕೂಡ ಗೀತಾ ಶ್ಲೋಕಗಳನ್ನು ಪಠಣ ಮಾಡಿ ಮತ್ತು ಗ್ರಹ ಶಾಂತಿ ಶ್ಲೋಕಗಳನ್ನು ಹೇಳ್ಕೊಳ್ಳಿ. ಎಲ್ಲರಿಗೂ ಶುಭಮಸ್ತು. ಶ್ರೀಕೃಷ್ಣೋ ವಿಜಯತೆ.